ಬಂಗ್ಲೆಗುಡ್ಡದಲ್ಲಿ ಆದಿಶೇಷ ನಾರಾಯಣ ಡಿಎಲ್ ಪತ್ತೆಯಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುತ್ರ ಆದಿಶೇಷನನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ ತಾಯಿ ಚೆನ್ನಮ್ಮ. ಅವನು ಮಂಜುನಾಥ ಸ್ವಾಮಿ ವರದಿಂದ ಹುಟ್ಟಿದ್ದ, ಗಂಡು ಮಗ ಹುಟ್ಟಲಿ ಅಂತ ಧರ್ಮಸ್ಥಳಕ್ಕೆ ಹರಕೆಯನ್ನ ಹೊತ್ತಿದ್ವಿ. ಆದಿಶೇಷ ಹುಟ್ಟಿದ್ದ ಬಳಿಕ ಧರ್ಮಸ್ಥಳಕ್ಕೆ ಹೋಗಿದ್ವಿ. ತಂದೆ ಸತ್ತಾಗಲೂ ಪುತ್ರ ಆದಿಶೇಷ ಬಂದಿರಲಿಲ್ಲ. ದೇವರು ಶಾಸ್ತ್ರ ಕೇಳಿದಾಗಲೂ ಕೂಡ ಬರ್ತಾನೆ ಅಂತ ಹೇಳಿದ್ರು. ಇನ್ನೂ ಬದುಕಿದ್ದಾನೆ ಅಂತ ನಮ್ಮ ಭಾವನೆ ಇತ್ತು. ಮಗನನ್ನ ನೆನೆದು ತಾಯಿ ಚೆನ್ನಮ್ಮ ಕಣ್ಣೀರನ್ನ ಹಾಕಿದ್ದಾರೆ. ಗುಬ್ಬಿ ಪೊಲೀಸ್ ಠಾಣೆಗೆ ಆದಿಶೇಷ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿತ್ತು. ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಅಕ್ಕ ಲಕ್ಷ್ಮಿ ಹಾಗೂ ಪದ್ಮ. SIT ಪೊಲೀಸರ ಸೂಚನೆ ಮೇರೆಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮೊನ್ನೆ ಬಂಗ್ಲೆಗುಡ್ಡದಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯವನ್ನು ನಡೆಸಿದಂತ ಸಂದರ್ಭದಲ್ಲಿ ಐದು ಬುರುಡೆಗಳು, ಕೆಲವು ಮೂಳೆಗಳು ಕೂಡ ಪತ್ತೆಯಾಗಿದ್ವು. ಈ ವೇಳೆ ಈ ಆದಿಶೇಷನ ಗುರುತು ಕೂಡ ಪತ್ತೆಯಾಗಿತ್ತು. ಆ ಒಂದು ಸ್ಥಳದಲ್ಲಿ ಡಿಎಲ್ ಮತ್ತು ಕೆಲವು ವಸ್ತುಗಳು ಕೂಡ ಪತ್ತೆಯಾಗಿತ್ತು. ಅದರ ಆಧಾರದ ಮೇಲೆ ಈ ಆದಿಶೇಷ ಅನ್ನೋದು ಗೊತ್ತಾಗಿತ್ತು. ಈಗ ಅವರ ಕುಟುಂಬದವರಿಗೆ SIT ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ರು. ಈ ವೇಳೆ ಅವರ ತಾಯಿ ಕಣ್ಣೀರನ್ನ ಹಾಕಿರುವುದು ಮಗನನ್ನ ನೆನೆದು.
ಬಂದ ಫ್ರೆಂಡ್ ಎಲ್ಲ ಕರ್ಕೊಂಡು ಹಿಂಗೆ ಬಂದು ಅವ್ರ ಅಕ್ಕನ ಹತ್ರ ಊಟ ಅಡುಗೆ ಮಾಡಿಸ್ಕೊಂಡು ಊಟ ಮಾಡೋದ. ಹಂಗು ಇವತ್ತು ಹೋಗ್ಬೇಡ ಕಣ, ಅಲ್ಲೇ ನಾಲ್ಕು ಗಂಟೆ ಆಗೈತೆ ಅಂದೆ. ಇಲ್ಲಮ್ಮ ಹೋಗ್ತೀನಿ, ಹಬ್ಬ ಇನ್ನೊಂದು ಹದಿನೈದು ದಿವಸ ಆಯ್ತಪ್ಪ, ಹೋಗ್ಬೇಕು ಬರ್ತೀನಮ್ಮ, ಜೋರಾಗಿ ಮಾಡೋಣ, ಮರಿ ತಗೊ ಮರಿ ತಗೊಂಡು ಬರ್ತೀನಿ ಮಾಡೋಣ ಅಂತ ಹೋದನು. ಬರ್ಲೂ ಇಲ್ಲ, ಫೋನು ಮಾಡಲಿಲ್ಲ. ಅಲ್ಲೇ ಹನ್ನೆರಡು ವರ್ಷ ಆಗೈತೇನು, ಅಲ್ಲೇನೋ ಹನ್ನೆರಡು ವರ್ಷ ಆಗೈತೆ. ಎಲ್ಲ ಇಲ್ಲಿ ಬಂದ್ರು ಸಾಕನಪ್ಪ, ಅವ್ರ ತಂದೆ ಸತ್ತಾಗ್ಲಂತೂ ಇಲ್ಲ. ಹೇಳ್ತಾರಪ್ಪ, ಯಾರು ಸರಿಯಾಗಿ ಹೇಳೋರ ಇಲ್ಲ. ಬಂದಿದ್ದ ಸಿಕ್ಕಿದ್ದ ಅಂತ ಎಲ್ಲ ಹೇಳ್ತಾರೆ. ನಮಗೆ ಮಾತ್ರ ಅವ ಅಡ್ರೆಸ್ಸೇ ಇಲ್ಲ. ಎಲ್ಲಿ ಯಾತವ ಹೇಳಿ ಅಂತ ಅಂದಿದ್ಕೆ ಆ ಹುಡ್ಗ ನಿಮ್ಮಂಗೆ ಇದ್ದ, ನಮ್ಮ ಸಂಬಂಧಿಕರದೆ. ಇಲ್ಲ ಅತ್ತೆ ಸಿಕ್ಕಿದ್ದ, ಹೇಳ್ಬೇಡ ನಾನು ಇಲ್ಲಿರೋದು ಅಂತ ಅಂದ. ನಾ ಹೇಳಲಿಲ್ಲ, ಇನ್ನೊಂದ್ಸತಿ ಬಂದಾಗ ಹೇಳ್ತೀನಿ ಅಂತ ಹೋದ. ಅವನು ಹುಷಾರಿಲ್ದಂಗಾಗಿ ಬಂದು ಸತ್ತು ಹೋಗ್ಬಿಟ್ಟ ಆ ಹುಡ್ಗನು. ಅವನಾನ ಇದ್ದಿದ್ರೆ ನಮ್ಗೆ ಹೇಳೋ, ನೀನು ಕರ್ಕೊಂಡು ಹೋಗ್ತೀನಿ.
ಬಂಗ್ಲೆಗುಡ್ಡದಲ್ಲಿ ಆದಿಶೇಷ ನಾರಾಯಣ ಡಿಎಲ್ ಪತ್ತೆಯಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುತ್ರ ಆದಿಶೇಷನನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ ತಾಯಿ ಚೆನ್ನಮ್ಮ. ಅವನು ಮಂಜುನಾಥ ಸ್ವಾಮಿ ವರದಿಂದ ಹುಟ್ಟಿದ್ದ, ಗಂಡು ಮಗ ಹುಟ್ಟಲಿ ಅಂತ ಧರ್ಮಸ್ಥಳಕ್ಕೆ ಹರಕೆಯನ್ನ ಹೊತ್ತಿದ್ವಿ. ಆದಿಶೇಷ ಹುಟ್ಟಿದ್ದ ಬಳಿಕ ಧರ್ಮಸ್ಥಳಕ್ಕೆ ಹೋಗಿದ್ವಿ. ತಂದೆ ಸತ್ತಾಗಲೂ ಪುತ್ರ ಆದಿಶೇಷ ಬಂದಿರಲಿಲ್ಲ. ದೇವರು ಶಾಸ್ತ್ರ ಕೇಳಿದಾಗಲೂ ಕೂಡ ಬರ್ತಾನೆ ಅಂತ ಹೇಳಿದ್ರು. ಇನ್ನೂ ಬದುಕಿದ್ದಾನೆ ಅಂತ ನಮ್ಮ ಭಾವನೆ ಇತ್ತು. ಮಗನನ್ನ ನೆನೆದು ತಾಯಿ ಚೆನ್ನಮ್ಮ ಕಣ್ಣೀರನ್ನ ಹಾಕಿದ್ದಾರೆ.
ಗುಬ್ಬಿ ಪೊಲೀಸ್ ಠಾಣೆಗೆ ಆದಿಶೇಷ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿತ್ತು. ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಅಕ್ಕ ಲಕ್ಷ್ಮಿ ಹಾಗೂ ಪದ್ಮ. SIT ಪೊಲೀಸರ ಸೂಚನೆ ಮೇರೆಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮೊನ್ನೆ ಬಂಗ್ಲೆಗುಡ್ಡದಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯವನ್ನು ನಡೆಸಿದಂತ ಸಂದರ್ಭದಲ್ಲಿ ಐದು ಬುರುಡೆಗಳು, ಕೆಲವು ಮೂಳೆಗಳು ಕೂಡ ಪತ್ತೆಯಾಗಿದ್ವು. ಈ ವೇಳೆ ಈ ಆದಿಶೇಷನ ಗುರುತು ಕೂಡ ಪತ್ತೆಯಾಗಿತ್ತು. ಆ ಒಂದು ಸ್ಥಳದಲ್ಲಿ ಡಿಎಲ್ ಮತ್ತು ಕೆಲವು ವಸ್ತುಗಳು ಕೂಡ ಪತ್ತೆಯಾಗಿತ್ತು. ಅದರ ಆಧಾರದ ಮೇಲೆ ಈ ಆದಿಶೇಷ ಅನ್ನೋದು ಗೊತ್ತಾಗಿತ್ತು. ಈಗ ಅವರ ಕುಟುಂಬದವರಿಗೆ SIT ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ರು. ಈ ವೇಳೆ ಅವರ ತಾಯಿ ಕಣ್ಣೀರನ್ನ ಹಾಕಿರೋದು ಮಗನನ್ನ ನೆನೆದು.
ಬಂದ ಫ್ರೆಂಡ್ ಎಲ್ಲ ಕರ್ಕೊಂಡು ಹಿಂಗೆ ಬಂದು ಅವ್ರ ಅಕ್ಕನ ಹತ್ರ ಊಟ ಅಡುಗೆ ಮಾಡಿಸ್ಕೊಂಡು ಊಟ ಮಾಡೋದ. ಹಂಗು ಇವತ್ತು ಹೋಗ್ಬೇಡ ಕಣ, ಅಲ್ಲೇ ನಾಲ್ಕು ಗಂಟೆ ಆಗೈತೆ ಅಂದೆ. ಇಲ್ಲಮ್ಮ ಹೋಗ್ತೀನಿ, ಹಬ್ಬ ಇನ್ನೊಂದು ಹದಿನೈದು ದಿವಸ ಆಯ್ತಪ್ಪ, ಹೋಗ್ಬೇಕು ಬರ್ತೀನಮ್ಮ, ಜೋರಾಗಿ ಮಾಡೋಣ, ಮರಿ ತಗೊ ಮರಿ ತಗೊಂಡು ಬರ್ತೀನಿ ಮಾಡೋಣ ಅಂತ ಹೋದನು. ಬರ್ಲೂ ಇಲ್ಲ, ಫೋನು ಮಾಡಲಿಲ್ಲ. ಅಲ್ಲೇ ಹನ್ನೆರಡು ವರ್ಷ ಆಗೈತೇನು, ಅಲ್ಲೇನೋ ಹನ್ನೆರಡು ವರ್ಷ ಆಗೈತೆ. ಎಲ್ಲ ಇಲ್ಲಿ ಬಂದ್ರು ಸಾಕನಪ್ಪ. ಅವ್ರ ತಂದೆ ಸತ್ತಾಗ್ಲಂತೂ ಇಲ್ಲ. ಹೇಳ್ತಾರಪ್ಪ, ಯಾರು ಸರಿಯಾಗಿ ಹೇಳೋರ ಇಲ್ಲ. ಬಂದಿದ್ದ ಸಿಕ್ಕಿದ್ದ ಅಂತ ಎಲ್ಲ ಹೇಳ್ತಾರೆ. ನಮಗೆ ಮಾತ್ರ ಅವ ಅಡ್ರೆಸ್ಸೇ ಇಲ್ಲ. ಎಲ್ಲಿ ಯಾತವ ಹೇಳಿ ಅಂತ ಅಂದಿದ್ಕೆ ಆ ಹುಡ್ಗ ನಿಮ್ಮಂಗೆ ಇದ್ದ, ನಮ್ಮ ಸಂಬಂಧಿಕರದೆ. ಇಲ್ಲ ಅತ್ತೆ ಸಿಕ್ಕಿದ್ದ, ಹೇಳ್ಬೇಡ ನಾನು ಇಲ್ಲಿರೋದು ಅಂತ ಅಂದ. ನಾ ಹೇಳಲಿಲ್ಲ, ಇನ್ನೊಂದ್ಸತಿ ಬಂದಾಗ ಹೇಳ್ತೀನಿ ಅಂತ ಹೋದ. ಅವನು ಹುಷಾರಿಲ್ದಂಗಾಗಿ ಬಂದು ಸತ್ತು ಹೋಗ್ಬಿಟ್ಟ ಆ ಹುಡ್ಗನು. ಅವನಾನ ಇದ್ದಿದ್ರೆ ನಮ್ಗೆ ಹೇಳೋ, ನೀನು ಕರ್ಕೊಂಡು ಹೋಗ್ತೀನಿ.
ಬಂಗ್ಲೆಗುಡ್ಡದಲ್ಲಿ ಆದಿಶೇಷ ನಾರಾಯಣ ಡಿಎಲ್ ಪತ್ತೆಯಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುತ್ರ ಆದಿಶೇಷನನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ ತಾಯಿ ಚೆನ್ನಮ್ಮ. ಅವನು ಮಂಜುನಾಥ ಸ್ವಾಮಿ ವರದಿಂದ ಹುಟ್ಟಿದ್ದ, ಗಂಡು ಮಗ ಹುಟ್ಟಲಿ ಅಂತ ಧರ್ಮಸ್ಥಳಕ್ಕೆ ಹರಕೆಯನ್ನ ಹೊತ್ತಿದ್ವಿ. ಆದಿಶೇಷ ಹುಟ್ಟಿದ್ದ ಬಳಿಕ ಧರ್ಮಸ್ಥಳಕ್ಕೆ ಹೋಗಿದ್ವಿ. ತಂದೆ ಸತ್ತಾಗಲೂ ಪುತ್ರ ಆದಿಶೇಷ ಬಂದಿರಲಿಲ್ಲ. ದೇವರು ಶಾಸ್ತ್ರ ಕೇಳಿದಾಗಲೂ ಕೂಡ ಬರ್ತಾನೆ ಅಂತ ಹೇಳಿದ್ರು. ಇನ್ನೂ ಬದುಕಿದ್ದಾನೆ ಅಂತ ನಮ್ಮ ಭಾವನೆ ಇತ್ತು. ಮಗನನ್ನ ನೆನೆದು ತಾಯಿ ಚೆನ್ನಮ್ಮ ಕಣ್ಣೀರನ್ನ ಹಾಕಿದ್ದಾರೆ. ಗುಬ್ಬಿ ಪೊಲೀಸ್ ಠಾಣೆಗೆ ಆದಿಶೇಷ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿತ್ತು. ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಅಕ್ಕ ಲಕ್ಷ್ಮಿ ಹಾಗೂ ಪದ್ಮ. SIT ಪೊಲೀಸರ ಸೂಚನೆ ಮೇರೆಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ.
ಮೊನ್ನೆ ಬಂಗ್ಲೆಗುಡ್ಡದಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯವನ್ನು ನಡೆಸಿದಂತ ಸಂದರ್ಭದಲ್ಲಿ ಐದು ಬುರುಡೆಗಳು, ಕೆಲವು ಮೂಳೆಗಳು ಕೂಡ ಪತ್ತೆಯಾಗಿದ್ವು. ಈ ವೇಳೆ ಈ ಆದಿಶೇಷನ ಗುರುತು ಕೂಡ ಪತ್ತೆಯಾಗಿತ್ತು. ಆ ಒಂದು ಸ್ಥಳದಲ್ಲಿ ಡಿಎಲ್ ಮತ್ತು ಕೆಲವು ವಸ್ತುಗಳು ಕೂಡ ಪತ್ತೆಯಾಗಿತ್ತು. ಅದರ ಆಧಾರದ ಮೇಲೆ ಈ ಆದಿಶೇಷ ಅನ್ನೋದು ಗೊತ್ತಾಗಿತ್ತು. ಈಗ ಅವರ ಕುಟುಂಬದವರಿಗೆ SIT ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ರು. ಈ ವೇಳೆ ಅವರ ತಾಯಿ ಕಣ್ಣೀರನ್ನ ಹಾಕಿರೋದು ಮಗನನ್ನ ನೆನೆದು.
ಬಂದ ಫ್ರೆಂಡ್ ಎಲ್ಲ ಕರ್ಕೊಂಡು ಹಿಂಗೆ ಬಂದು ಅವ್ರ ಅಕ್ಕನ ಹತ್ರ ಊಟ ಅಡುಗೆ ಮಾಡಿಸ್ಕೊಂಡು ಊಟ ಮಾಡೋದ. ಹಂಗು ಇವತ್ತು ಹೋಗ್ಬೇಡ ಕಣ, ಅಲ್ಲೇ ನಾಲ್ಕು ಗಂಟೆ ಆಗೈತೆ ಅಂದೆ. ಇಲ್ಲಮ್ಮ ಹೋಗ್ತೀನಿ, ಹಬ್ಬ ಇನ್ನೊಂದು ಹದಿನೈದು ದಿವಸ ಆಯ್ತಪ್ಪ, ಹೋಗ್ಬೇಕು ಬರ್ತೀನಮ್ಮ, ಜೋರಾಗಿ ಮಾಡೋಣ, ಮರಿ ತಗೊ ಮರಿ ತಗೊಂಡು ಬರ್ತೀನಿ ಮಾಡೋಣ ಅಂತ ಹೋದನಂತ. ಬರ್ಲೂ ಇಲ್ಲ, ಫೋನ್ ಮಾಡಲಿಲ್ಲ. ಅಲ್ಲೇ ಹನ್ನೆರಡು ವರ್ಷ ಆಗೈತೇನು, ಅಲ್ಲೇನು ಹನ್ನೆರಡು ವರ್ಷ ಆಗೈತೆ. ಎಲ್ಲ ಇಲ್ಲಿ ಬಂದ್ರು ಸಾಕನಪ್ಪ. ಅವ್ರ ತಂದೆ ಸತ್ತಾಗ್ಲಂತೂ ಇಲ್ಲ. ಹೇಳ್ತಾರಪ್ಪ, ಯಾರು ಸರಿಯಾಗಿ ಹೇಳೋರೇ ಇಲ್ಲ. ಬಂದಿದ್ದ ಸಿಕ್ಕಿದ್ದ ಅಂತ ಎಲ್ಲ ಹೇಳ್ತಾರೆ. ನಮಗೆ ಮಾತ್ರ ಅವ ಅಡ್ರೆಸ್ಸೇ ಇಲ್ಲ. ಎಲ್ಲಿ ಯಾತವ ಹೇಳಿ ಅಂತ ಅಂದಿದ್ಕೆ ಆ ಹುಡ್ಗ ನಿಮ್ಮಂಗೆ ಇದ್ದ, ನಮ್ಮ ಸಂಬಂಧಿಕರದೆ. ಇಲ್ಲ ಅತ್ತೆ ಸಿಕ್ಕಿದ್ದ, ಹೇಳ್ಬೇಡ ನಾನು ಇಲ್ಲಿರೋದು ಅಂತ ಅಂದ. ನಾ ಹೇಳಲಿಲ್ಲ, ಇನ್ನೊಂದ್ಸತಿ ಬಂದಾಗ ಹೇಳ್ತೀನಿ ಅಂತ ಹೋದ. ಅವನು ಹುಷಾರಿಲ್ದಂಗಾಗಿ ಬಂದು ಸತ್ತು ಹೋಗ್ಬಿಟ್ಟ ಆ ಹುಡ್ಗನು. ಅವನಾನ ಇದ್ದಿದ್ರೆ ನಮ್ಗೆ ಹೇಳೋ, ನೀನು ಕರ್ಕೊಂಡು ಹೋಗ್ತೀನಿ.
ಬಂಗ್ಲೆಗುಡ್ಡದಲ್ಲಿ ಆದಿಶೇಷ ನಾರಾಯಣ ಡಿಎಲ್ ಪತ್ತೆಯಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುತ್ರ ಆದಿಶೇಷನನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ ತಾಯಿ ಚೆನ್ನಮ್ಮ. ಅವನು ಮಂಜುನಾಥ ಸ್ವಾಮಿ ವರದಿಂದ ಹುಟ್ಟಿದ್ದ, ಗಂಡು ಮಗ ಹುಟ್ಟಲಿ ಅಂತ ಧರ್ಮಸ್ಥಳಕ್ಕೆ ಹರಕೆಯನ್ನ ಹೊತ್ತಿದ್ವಿ. ಆದಿಶೇಷ ಹುಟ್ಟಿದ್ದ ಬಳಿಕ ಧರ್ಮಸ್ಥಳಕ್ಕೆ ಹೋಗಿದ್ವಿ. ತಂದೆ ಸತ್ತಾಗಲೂ ಪುತ್ರ ಆದಿಶೇಷ ಬಂದಿರಲಿಲ್ಲ. ದೇವರು ಶಾಸ್ತ್ರ ಕೇಳಿದಾಗಲೂ ಕೂಡ ಬರ್ತಾನೆ ಅಂತ ಹೇಳಿದ್ರು. ಇನ್ನೂ ಬದುಕಿದ್ದಾನೆ ಅಂತ ನಮ್ಮ ಭಾವನೆ ಇತ್ತು. ಮಗನನ್ನ ನೆನೆದು ತಾಯಿ ಚೆನ್ನಮ್ಮ ಕಣ್ಣೀರನ್ನ ಹಾಕಿದ್ದಾರೆ. ಗುಬ್ಬಿ ಪೊಲೀಸ್ ಠಾಣೆಗೆ ಆದಿಶೇಷ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿತ್ತು. ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಅಕ್ಕ ಲಕ್ಷ್ಮಿ ಹಾಗೂ ಪದ್ಮ. SIT ಪೊಲೀಸರ ಸೂಚನೆ ಮೇರೆಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮೊನ್ನೆ ಬಂಗ್ಲೆಗುಡ್ಡದಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯವನ್ನು ನಡೆಸಿದಂತ ಸಂದರ್ಭದಲ್ಲಿ ಐದು ಬುರುಡೆಗಳು, ಕೆಲವು ಮೂಳೆಗಳು ಕೂಡ ಪತ್ತೆಯಾಗಿದ್ವು. ಈ ವೇಳೆ ಈ ಆದಿಶೇಷನ ಗುರುತು ಕೂಡ ಪತ್ತೆಯಾಗಿತ್ತು. ಆ ಒಂದು ಸ್ಥಳದಲ್ಲಿ ಡಿಎಲ್ ಮತ್ತು ಕೆಲವು ವಸ್ತುಗಳು ಕೂಡ ಪತ್ತೆಯಾಗಿತ್ತು. ಅದರ ಆಧಾರದ ಮೇಲೆ ಈ ಆದಿಶೇಷ ಅನ್ನೋದು ಗೊತ್ತಾಗಿತ್ತು. ಈಗ ಅವರ ಕುಟುಂಬದವರಿಗೆ SIT ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ರು. ಈ ವೇಳೆ ಅವರ ತಾಯಿ ಕಣ್ಣೀರನ್ನ ಹಾಕಿರೋದು ಮಗನನ್ನ ನೆನೆದು.
ಬಂದ ಫ್ರೆಂಡ್ ಎಲ್ಲ ಕರ್ಕೊಂಡು ಹಿಂಗೆ ಬಂದು ಅವ್ರ ಅಕ್ಕನ ಹತ್ರ ಊಟ ಅಡುಗೆ ಮಾಡಿಸ್ಕೊಂಡು ಊಟ ಮಾಡೋದ. ಹಂಗು ಇವತ್ತು ಹೋಗ್ಬೇಡ ಕಣ, ಅಲ್ಲೇ ನಾಲ್ಕು ಗಂಟೆ ಆಗೈತೆ ಅಂದೆ. ಇಲ್ಲಮ್ಮ ಹೋಗ್ತೀನಿ, ಹಬ್ಬ ಇನ್ನೊಂದು ಹದಿನೈದು ದಿವಸ ಆಯ್ತಪ್ಪ, ಹೋಗ್ಬೇಕು. ಬರ್ತೀನಮ್ಮ, ಜೋರಾಗಿ ಮಾಡೋಣ, ಮರಿ ತಗೊ ಮರಿ ತಗೊಂಡು ಬರ್ತೀನಿ, ಮಾಡೋಣ ಅಂತ ಹೋದನಂತ. ಬರ್ಲೂ ಇಲ್ಲ, ಫೋನು ಮಾಡಲಿಲ್ಲ.
ಎಷ್ಟು ವರ್ಷ ಆಯ್ತು?
ಅಲ್ಲೇ ಹನ್ನೆರಡು ವರ್ಷ ಆಗೈತೇನು, ಅಲ್ಲೇನು ಹನ್ನೆರಡು ವರ್ಷ ಆಗೈತೆ. ಎಲ್ಲ ಇಲ್ಲಿ ಬಂದ್ರು ಸಾಕನಪ್ಪ. ಅವ್ರ ತಂದೆ ಸತ್ತಾಗ್ಲಂತೂ ಇಲ್ಲ. ಹೇಳ್ತಾರಪ್ಪ, ಯಾರು ಸರಿಯಾಗಿ ಹೇಳೋರ ಇಲ್ಲ. ಬಂದಿದ್ದ ಸಿಕ್ಕಿದ್ದ ಅಂತ ಎಲ್ಲ ಹೇಳ್ತಾರೆ. ನಮಗೆ ಮಾತ್ರ ಅಡ್ರೆಸ್ಸೇ ಇಲ್ಲ. ಎಲ್ಲಿ ಯಾತವ ಹೇಳಿ ಅಂತ ಅಂದಿದ್ಕೆ ಆ ಹುಡ್ಗ ನಿಮ್ಮಂಗೆ ಇದ್ದ, ನಮ್ಮ ಸಂಬಂಧಿಕರದೆ. ಇಲ್ಲ ಅತ್ತೆ ಸಿಕ್ಕಿದ್ದ, ಹೇಳ್ಬೇಡ ನಾನು ಇಲ್ಲಿರೋದು ಅಂತ ಅಂದ. ನಾ ಹೇಳಲಿಲ್ಲ, ಇನ್ನೊಂದ್ಸತಿ ಬಂದಾಗ ಹೇಳ್ತೀನಿ ಅಂತ ಹೋದ. ಅವನು ಹುಷಾರಿಲ್ದಂಗಾಗಿ ಬಂದು ಸತ್ತು ಹೋಗ್ಬಿಟ್ಟ ಆ ಹುಡ್ಗನು. ಅವನಾನ ಇದ್ದಿದ್ರೆ ನಮ್ಗೆ ಹೇಳೋ ನೀನು ಕರ್ಕೊಂಡು ಹೋಗ್ತೀನಿ.